ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ನಾನು ಒಂದು ಅದ್ಭುತವಾದಂಥ ಒಂದು ಮೂಲಿಕೆಗಳಿಂದ ಮಾಡುವಂಥ ಬತ್ತಿಗಳು, ಈ ಮೂಲಿಕೆಗಳು ಎಂಟು ಮೂಲಿಕೆಗಳಿಂದ ಯಾವ ರೀತಿಯಾಗಿ ಮೂಲಿಕೆಗಳು ಮಾಡೋದು ಅನ್ನೋದು ವಿಧಾನಗಳು ತಿಳಿಸ್ತೀನಿ. ಎಲ್ಲರೂ ಕೇಳ್ತಿದ್ದೀರ, ಅಮ್ಮ ನಮಗೆ ಬತ್ತಿಗಳು ಕೊಡಿ ಬತ್ತಿಗಳು ಕೊಡಿ ಅಂತ ಎಷ್ಟೋ ಜನ ತುಂಬ ದಿವಸದ ಕೇಳ್ತಾಯಿದ್ರಿ. ಅದು ಅದರಿಂದ ಇವಾಗ ನಿಮಗೆ ಈ ಸೊಪ್ಪುಗಳೆಲ್ಲ ಸಿಕ್ತು. ಹಂಗೂ ನಾನು ಇದು ಎರಡು ದಿವಸ ಆಯಿತು ತರಿಸಿ, ಹಂಗೂ ಇದು ಗರಿಕೆ ಎಲ್ಲ ಹಳದಿ ಬಂದುಬಿಟ್ಟಿದೆ. ಅದರಿಂದ ಇನ್ನೂ ಮಾಡೋಕ್ಕೆ ಟೈಮ್ ಇಲ್ಲ. ಅದರಲ್ಲಿ ಇವತ್ತು ನೈಟಲ್ಲಿ ಮಾಡ್ತಾಯಿದ್ದೀನಿ. ಇದನ್ನು ನಿಮಗೋಸ್ಕರ, ನಿಮಗೆ ತಿಳಿಸೋಕ್ಕೋಸ್ಕರ ಇದನ್ನು ನಿಮಗೆ ಇದನ್ನು ತೋರು ಹೇಳ್ತಾ ಇದ್ದೀನಿ. ಎಂಟು ಮೂಲಿಕೆಗಳು, ಎಂಟು ಮೂಲಿಕೆಗಳು ಯಾವ್ಯಾವುದಂದರೆ ಮುಂಚಿತವಾಗಿ ಗರಿಕೆ, ಆಮೇಲೆ ತುಳಸಿ, ಆಮೇಲೆ ಇದು ಬಿಲ್ಪತ್ರೆ, ಆಮೇಲೆ ಕುಪ್ಪೆಮಣಿ, ಆಮೇಲೆ ಒಣಗೊನೆ ಸೊಪ್ಪು, ಆಮೇಲೆ ಉತ್ತರಾಣಿ, ಆಮೇಲೆ ಮುತ್ ಮುಟ್ಟಿದ್ರೆ ಮುನಿ, ಆಮೇಲೆ ಇದು ಇದು ಬಿಳಿ ಎಕ್ಕದ ಹೂವು, ಎಕ್ಕದ ಎಲೆ. ಇಷ್ಟನ್ನು ನಾನು ಇವಾಗ ನಿಮಗೆ ಹೇಳ್ತಾ ಇದ್ದೀನಿ. ಈ ಇಷ್ಟನ್ನು ಕೂಡ ನಿಮಗೆ ನೋಡಿ ನೀವು ಹೇಳ್ತಾ ಇದ್ರಿ. ಇವಾಗ ನಾನು ಎಲ್ಲ ಮಾಡಿ ಆದಮೇಲೆ ಹೆಸ್ರು ಹೇಳ್ಬೋದಾಗಿತ್ತು, ಆದರೆ ನಿಮಗೆ ಒಂದೊಂದು ಹೇಳ್ಬಿಟ್ಟು ತೋರಿಸಿ ಹೇಳಿ ಇದ್ರ ಇಂಥದ್ದು ಇಂಥದ್ದು ಇದು ಪರಿಚಯ ಮಾಡಾದ ಮೇಲೆ ತೋರ್ ಇದು ತೋರಣ ಅಂದ್ಬಿಟ್ಟು ನಿಮಗೆ ಸೊಪ್ಪುಗಳನ್ನ ಪರಿಚಯ ಮಾಡ್ತೀವಿ. ಎಷ್ಟೋ ಜನ ಕುಪ್ಪೆ ಮಣಿ ಯಾವುದು ಯಾವುದು ಅಂತ ಕೇಳ್ತಾಯಿದ್ರಿ. ಆ ಕುಪ್ಪೆ ಮಣಿ ತೋರಿಸ್ತೀನಿ ಇವಾಗ. ಆ ಕುಪ್ಪೆ ಮಣಿ ಅಂದರೆ ಅದ್ಭುತವಾದಂಥ ನಮಗೆ ನಮಗೆ ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತೆ. ಅದರಿಂದ ಒಂದಲ್ಲ ಎರಡಲ್ಲ ಒಂದು ನೂರು ಥರ ವಿದ್ಯೆಗಳಿದ್ದಾವೆ ಕುಪ್ಪೆಮಣಿಯಿಂದ. ಅದರಿಂದ ಇವಾಗ ನಿಮಗೆ ಕುಪ್ಪೆಮಣಿ ಏನು ಯಾವುದು ಯಾವುದು ತುಂಬ ಜನ ಕೇಳಿಬಿಟ್ಟಿದ್ದೀರ. ಕೆಲವ್ರಿಗೆ ಗೊತ್ತಾಗಿದೆ, ಕೆಲವ್ರಿಗೆ ಗೊತ್ತಾಗಲಿಲ್ಲ. ಈಗ ಕುಪ್ಪೆಮಣಿನೂ ತೋರಿಸ್ತೀನಿ ನಾನು. ನಾನು ಇವಾಗ ಒಂದೊಂದು ಮೂಲಿಕೆಯನ್ನು ಕೂಡ ನಿಮಗೆ ಪರಿಚಯ ಮಾಡ್ತೀನಿ ಪ್ರಿಯ ವೀಕ್ಷಕರೇ. ನೋಡಿ, ಮುಂಚಿತವಾಗಲೇ ನಾನು ಈಗ ಕುಪ್ಪೆಮಣಿ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಬಂದು ಕುಪ್ಪೆಮಣಿ ನೋಡಿದ್ರಾ? ಇದು ನೋಡ್ಕೊಳ್ಳಿ, ಸರಿಯಾಗಿ ನೋಡ್ಕೊಳ್ಳಿ. ಕುಪ್ಪೆಮಣಿ ಸ್ವಲ್ಪ ಕಮ್ಮಿ ಸಿಕ್ತು, ಇದಕ್ಕೆ ಸಾಕಾಗಲಿಲ್ಲ. ಅದರಿಂದ ಇದು ಕುಪ್ಪೆಮಣಿ ಸ್ವಲ್ಪ ಸಿಕ್ಕಿರೋದ್ರಿಂದ ಮತ್ತಿನ್ನು ಇರೋ ಮೂಲಿಕೆಗಳು ಹೋಗ್ಬಿಡ್ತೇವೆ ಅಂದ್ಬಿಡು ಅಂದ್ಬಿಟ್ಟು ನಾನು ಇವಾಗ ಇದು ಮಾಡ್ತಾಯಿದ್ದೀನಿ. ಕುಪ್ಪೆಮಣಿ ಇದು ನೋಡ್ಕೊಳ್ಳಿ ಪ್ರಿಯ ವೀಕ್ಷಕರೇ, ಇದು ಕುಪ್ಪೆಮಣಿ. ಮತ್ತು ಇದು ನೋಡಿ ಬಿಲ್ಪತ್ರೆ, ಇದು ಬಿಲ್ವಪತ್ರೆ, ಮತ್ತು ಇದು ಒಣಗೊನೆ ಸೊಪ್ಪು. ಇದು ಬಂದು ಒಣಗೊನೆ ಸೊಪ್ಪು ನೋಡಿದ್ದೀರಲ್ಲ, ಎಲ್ಲ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಂಥ ಮೂಲಿಕೆಗಳಿವು. ಒಣಗೊನೆ ಸೊಪ್ಪಿನಿಂದ ಎಷ್ಟೆಲ್ಲ ಕಾರ್ಯಗಳು ಮಾಡ್ತಾರೆ ಅಂತ ನಿಮಗೂ ಗೊತ್ತಿದೆ. ಇದರಿಂದ ಹಲವಾರು ರೀತಿಯಲ್ಲಿ ತಂತ್ರಗಳಿದ್ದಾವೆ ಒಣಗೊನೆ ಸೊಪ್ಪಿನಲ್ಲಿ. ಆದರೆ ಇವಾಗ ಇದು ಲಕ್ಷ್ಮೀ ಮೂಲಿಕೆಗಳಿವೆಲ್ಲ. ಮತ್ತು ಇದಾದ ನಂತರ ಮತ್ತೆ ನಿಮಗೆ ತೋರಿಸ್ತಾ ಇದ್ದೀನಿ ಒಂದೊಂದಾಗಿ. ನೋಡಿ, ಇದು ಉತ್ತರಾಣಿ, ಇದು ಉತ್ತರಾಣಿ ಗಿಡ. ಇದು ನೋಡ್ಕೊಬಿಡಿ, ಎಲ್ಲ ತೊಳೆದು ಶುದ್ಧ ಮಾಡಿ ಈಗ ನಿಮಗೆ ತೋರಿಸ್ತಾ ಇದ್ದೀನಿ. ಈಗಾಗಲೇ ತಂದು ಎರಡು ದಿವಸ ಆಗೋಗಿದೆ. ಇವೆಲ್ಲ ಚೆನ್ನಾಗೇ ಇದೆ. ಆದರೆ ಏನಾಗಿದೆ ಅಂದರೆ ಇದು ಕ ಹುಲ್ಲು ಇದು ಗರಿಕೆ ಮಾತ್ರ ಸ್ವಲ್ಪ ಕೆಂಚು ಬಂದುಬಿಟ್ಟಿದೆ. ಇನ್ನೊಂದು ಹೇಳ್ತೀನಿ, ಒಂದೊಂದಾಗಿ ನಿಮ್ಗೆ ತೋರಿಸ್ತೀನಿ. ಇದು ಬಂದು ತುಳಸಿ ನೋಡಿ, ಬಿಳಿ ಇದು ತುಳಸಿ. ಇದು ಇದೂ ಕೂಡ ಲ ಲಕ್ಷ್ಮೀ ನಾರಾಯಣನಿಗೆ ಸಂಬಂಧಪಟ್ಟಿರೋದು. ಶ್ರೀಮನ್ ನಾರಾಯಣನಿಗೆ, ಆಂಜನೇಯನಿಗೆ ಎಲ್ಲರಿಗೂ ಪ್ರಿಯವಾಗಿರೋದು ಇದು. ಇದು ಬಂದು ತುಳಸಿ. ಇದು ಬಂದು ನೋಡಿ ಇವಾಗ ತೋರಿಸ್ತಿದ್ದೀನಿ. ಇದು ಬಂದು ಮುಟ್ಟಿದರೆ ಮುನಿ. ಇದು ಎಲ್ಲರಿಗೂ ಗೊತ್ತಿರೋದೇ. ಇದು ಮಹಾ ವಿಶೇಷವಾದಂಥ ಶಕ್ತಿ ಇದೆ ಇದು. ಇದರಲ್ಲಿ ಅಪಾರವಾದಂಥ ಶಕ್ತಿ ಇದೆ. ಇದರಲ್ಲಿ ಹೇಳ್ಬೇಕು ಅಂದರೆ ಹಲವಾರು ರೀತಿಯಲ್ಲಿ ತಂತ್ರಗಳಿದ್ದಾವೆ. ಇದು ಲಕ್ಷ್ಮಿಗೆ ಸಂಬಂಧಪಟ್ಟಿರುವಂಥ ಮೂಲಿಕೆಗಳಿವೆಲ್ಲ ನೋಡಿ ಪ್ರಿಯ ವೀಕ್ಷಕರೇ. ಇದು ಲಕ್ಷ್ಮಿಗೆ ಸಂಬಂಧಪಟ್ಟಿರೋದು. ಇದು ಬಂದು ಮುಟ್ಟಿದ್ರೆ ಮುನಿ. ಇದು ಬಂದು ಎಕ್ಕದ ಎಲೆ. ಇದು ನೋಡಿ ಎಕ್ಕದ ಎಲೆ. ಇದನ್ನು ಕಟ್ ಮಾಡಿದ್ದೀನಿ. ಯಾಕೆಂದರೆ ನಾವು ಮಿಕ್ಸಿನಲ್ಲಿ ರುಬ್ಬಕ್ಕಾಗೋದಿಲ್ವಲ್ಲ, ಅದರಿಂದ ನಾನು ಇದನ್ನು ಕಟ್ ಮಾಡಿದ್ದೀನಿ. ಕಟ್ ಮಾಡಿ ಪೀಸ್ ಪೀಸ್ ಮಾಡಿದ್ದೀನಿ. ಇದು ಅಷ್ಟೇ, ಈ ಮುಟ್ಟಿದ್ರೆ ಮುನಿನೂ ಅಷ್ಟೇ ಎಲ್ಲ ಕಟ್ ಮಾಡಿದ್ದೀನಿ. ಯಾಕೆಂದರೆ ದೊಡ್ಡ ದೊಡ್ಡ ಬೇರು, ಬೇರಿನ ಸಹಿತನೂ ಹಾಕಿದ್ದೀನಿ ನೋಡಿ. ಬೇರುಗಳೆಲ್ಲ ಹಾಕಿದ್ದೀನಿ, ಬೇರೆಲ್ಲ ನಿಮ್ಗೆ ಹಾಕಿದ್ದೀನಿ. ಯಾಕೆಂದರೆ ಬೇರುಗಳಲ್ಲೆಲ್ಲ ಶಕ್ತಿ ಇದೆ, ಅದರಲ್ಲೇ ಭಾಳ ಶಕ್ತಿ ಇರೋದು. ಅದರಿಂದ ಇದನ್ನೆಲ್ಲ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ನಿಮಗೆ ತೋರಿಸಿದ್ದಾಯಿತು, ಮೂಲಿಕೆಗಳೆಲ್ಲ ತೋರಿಸ್ದೆ. ಈಗ ನಿಮಗೆ ಗರಿಕೆ ತೋರಿಸ್ಲಿಲ್ಲ. ನಿಮಗೆ ಗರಿಕೆ ನೋಡಿ, ಇದು ಯೆಲ್ಲೋ ಕಲರ್ ಬಂದ್ಬಿಟ್ಟಿದೆ. ಆದರೂ ಪರವಾಗಿಲ್ಲ, ಏನು ಮಾಡೋದು, ಸಿಕ್ಕಲ್ಲ ನಮಗೆ. ನಾ ಇವೆಲ್ಲ ಮೂಲಿಕೆಗಳು ಇದನ್ನು ಮತ್ತೆ ತರೋ ಅಷ್ಟೊತ್ತಿಗೆ ಆ ಮೂಲಿಕೆಗಳೆಲ್ಲ ಎಲ್ಲ ಹೋಗ್ಬಿಡ್ತವೆ. ಮತ್ತೆ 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 ಹುಡ್ಕೋಕ್ಕಾಗೋದಿಲ್ಲ. ಏನಕ್ಕಾಗಿ ಮಾಡ್ತಾಯಿದ್ದೀನಿ ಅಂದರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದನ್ನು ನಾವು ಇದನ್ನು ಮಹಾಲಕ್ಷ್ಮಿಗೆ ಅರ್ಪಣೆ ಮಾಡಬೇಕು ಅನ್ನೋದಕ್ಕಾಗಿ ಶ್ರಾವಣ ಮಾಸ ಬರುತ್ತೆ. ಆ ಶ್ರಾವಣ ಮಾಸದಲ್ಲಿ ಇದನ್ನು ಸಂಪೂರ್ಣವಾಗಿ ಇದನ್ನು ಮನೆಯಲ್ಲಿ ಉರಿಸೋದ್ರಿಂದ ಏನೇನು ಲಾಭಗಳಿದ್ದಾವೆ ಅನ್ನೋದನ್ನು ಈಗ ಹೇಳ್ತೀನಿ. ಎಂಟು ಮೂಲಿಕೆಗಳು ನಿಮಗೆ ನಾನು ಪರಿಚಯ ಮಾಡಿದ್ದೀನಿ ಪ್ರಿಯ ವೀಕ್ಷಕರೇ. ಈಗ ನಾನು ಇದರಿಂದ ಏನೇನು ಲಾಭ ಆಗುತ್ತೆ, ಇದರಲ್ಲಿ ಏನು ನಮಗೆ ಲಾಭ ಆಗುತ್ತೆ, ಇದರಿಂದ ಏನೇನು ಉಪಯೋಗ ಇದೆ ನಮಗೆ ಅನ್ನೋದಾದರೆ, ನಮ್ಮ ಮನೆಯಲ್ಲಿ ದಟ್ಟ ದರಿದ್ರ ಇರುತ್ತೆ. ಮನೆಯಲ್ಲಿ ದರಿದ್ರ ಏನು ಮಾಡಿದ್ರೂ ಕೈ ಕೈ ಕೈಗೆ ಬಂದಿದ್ದು ಬಾಯಿಗಿಲ್ಲ, ಬಾಯಿಗೆ ಬಂದಿದ್ದು ಕೈಗಿಲ್ಲ. ಎಷ್ಟೇ ದುಡಿದ್ರೂ ದುಡ್ಡು ಸಾಕಾಗಲ್ಲ, ಎಷ್ಟೇ ಬಂದ್ರೂ ಇಲ್ಲ ಇಲ್ಲ ಅನ್ನೋದು ಅದು ತಪ್ಪಲ್ಲ. ಮತ್ತು ಮನೆಯಲ್ಲಿ ಏನೋ ಒಂಥರ ಏನು ಮನೆಯಲ್ಲಿ ಯಾವ ರೀತಿ ಒಬ್ರು ಕಂಡ್ರೆ ಒಬ್ರಿಗಾಗೋದಿಲ್ಲ. ಮನೆಯಲ್ಲಿ ಜಗಳಗಳು, ಜಂಜಾಟಗಳು, ಮನೆಯಲ್ಲಿ ಹೆಂಡ್ತಿ ನೋಡಿದ್ರೆ ಗಂಡನಿಗಾಗಲ್ಲ, ಗಂಡನ ನೋಡಿದ್ರೆ ಹೆಂಡ್ತಿಗಾಗಲ್ಲ. ಆ ರೀತಿಯಾದಂಥವೆಲ್ಲ ಒಂದು ಮನೆಯಲ್ಲಿ ದುಷ್ಟಶಕ್ತಿಯ ಪ್ರಯೋಗಗಳು ಆದಾಗ ಈ ರೀತಿಯೆಲ್ಲ ನಮ್ಮ ಮನೆಯಲ್ಲಿ ನಡೀತವೆ. ದುಷ್ಟಶಕ್ತಿಗಳಿದ್ದಾಗ ಯಾವ ಕೆಲಸನೂ ಆಗೋದಿಲ್ಲ. ಒಂದು ದುಷ್ಟಶಕ್ತಿನೇ ಆಗಲಿ, ಮತ್ತು ಮಾಟ ಮಂತ್ರಗಳಾಗಲಿ, ದೃಷ್ಟಿಗಳಾಗಲಿ ಮನೇಲಿ ಆಯಿತು ಅಂದರೆ, ದೃಷ್ಟಿ ಆಯಿತು ಅಂದರೆ ಮಾಟಕ್ಕಿಂತ ಹೆಚ್ಚುವ ಹೆಚ್ಚಾಗಿರೋಂಥ ದೃಷ್ಟಿ.
ಆದರೆ ಈ ದೃಷ್ಟಿದೋಷಗಳೆಲ್ಲ ಪರಿಹಾರ ಮಾಡಿಕೊಂಡು ನಮ್ಮ ಮನೆ ಶುಭ್ರ ಮಾಡ್ಕೋಬೇಕಾದ್ರೆ ಇಂಥ ಮೂಲಿಕೆಗಳಿಂದ ಮಾಡಿರೋಂಥ ಬತ್ತಿಗಳನ್ನ ದೀಪದಲ್ಲಿ ಹಚ್ಚಬೇಕು. ಆ ದೀಪದಲ್ಲಿ ಹಚ್ಚಿ ಆ ಸುಗಂಧ ಮನೆಯಲ್ಲಿ ಬೀರ್ತಾ ಇದ್ದರೆ ಲಕ್ಷ್ಮಿ ಆಕರ್ಷಣೆ ಆಗೋದ್ರಲ್ಲಿ ಸಂದೇಹ ಇಲ್ಲ. ನಲವತ್ತೆಂಟು ದಿವಸ ಈ ಬತ್ತಿಗಳಾಕಿ ನಾವು ಪೂಜೆ ಮಾಡೋದ್ರಿಂದ ಅತಿ ಎಂಥ ಅತೀತ್ವಾಗಿ ಆದಂಥ ಒಂದು ಮನೆಯಲ್ಲಿ ಸುಗಂಧವಾದ ಭರಿತವಾದಂಥ ಒಂದು ಮನೆಯಲ್ಲಿ ಒಂದು ಶಾಂತಿ ನೆಮ್ಮದಿ, ಮನೆಯಲ್ಲಿ ಭಾಳ ಒಂದು ಅದ್ಭುತವಾದಂಥ ಶಕ್ತಿ, ಲಕ್ಷ್ಮೀ ಪ್ರಾಪ್ತಿ ಎಲ್ಲ ರೀತಿಯಲ್ಲಿ ನಮಗೆ ಲಭ್ಯವಾಗುತ್ತೆ. ಲಕ್ಷ್ಮಿ ಇದ್ರೇ ಎಲ್ಲ ಕೆಲಸಗಳು ನಮಗೆ ಸಿದ್ಧಿ ಆಗೋದು. ಪ್ರಿಯ ವೀಕ್ಷಕರೇ, ಲಕ್ಷ್ಮಿಗೋಸ್ಕರ ನಾನು ಈಗ ನಿಮಗೆ ಈ ಬ ಈಗ ಇದನ್ನೆಲ್ಲ ನಾನು ಮತ್ತೊಂದು ರೀತಿ ಇನ್ನೊಂದು ವಿಡಿಯೋನಲ್ಲಿ ನಿಮ್ಗೆ ಹೇಳ್ತೀನಿ. ಈಗ ಮೂಲಿಕೆಗಳನ್ನ ಪರಿಚಯ ಮಾಡಿದೆ. ಈಗ ಇದನ್ನು ಯಾವ ರೀತಿಯಾಗಿ ಇದನ್ನು ಮಾಡಬೇಕು ಅನ್ನೋ ವಿಧಾನನ ಇನ್ನೊಂದು ವಿಡಿಯೋನಲ್ಲಿ ನಿಮ್ಗೆ ತೋರಿಸ್ತೀನಿ. ಇದನ್ನು ಒಂದನೇ ಪಾಠ, ಇನ್ನೊಂದು ಎರಡನೇ ಪಾಠಲ್ಲಿ ನಿಮ್ಗೆ ಹಾಕ್ತೀನಿ. ಈಗ ಇದನ್ನೆಲ್ಲ ನಾನು ರುಬ್ಬಿಟ್ಟು ಅದನ್ನು ಯಾವ ರೀತಿ ಅಜ್ಜೋದು ಅನ್ನೋದನ್ನೆಲ್ಲ ಅದನ್ನು ನೆನೆಸಿ ಯಾವ ರೀತಿಯಾಗಿ ನಾವು ಒಣಗಿಸಿ ಅದನ್ನು ಯಾವ ರೀತಿಯಾಗಿ ದೀಪದಲ್ಲಿ ಇಡೋದು ಅನ್ನೋದೆಲ್ಲ ಮತ್ತೊಂದು ರೀತಿಯಲ್ಲಿ ನಿಮ್ಗೆ ಹೇಳ್ತೀನಿ. ಈಗ ನೀವೆಲ್ಲ ನೀವೇನು ಮಾಡಬೇಕು, ಇದನ್ನೆಲ್ಲ ರುಬ್ಬಿಕೋಬೇಕು. ರುಬ್ಬು ರುಬ್ಬಿಬಿಟ್ಟು ಎಲ್ಲ ಒಂದು ಇದರಲ್ಲಿ ಗಟ್ಟಿಯಾಗಿ ರುಬ್ಬಬೇಕು, ನೀರು ಹಾಕಬಾರ್ದು. ನೀರು ಹಾಕಿದ್ರೆ ಸ್ವಲ್ಪ ಹಾಕೋಬೇಕು. ಗಟ್ಟಿಗೆ ರುಬ್ಬಿಟ್ಟು ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕೋಬೇಕು. ಹಾಕ್ಕೊಂಡು ನೀವು ಇದನ್ನು ಒಂದು ದಪ್ಪಗಿರೋದೆಲ್ಲ ಸೊ ತೆಗೆದು ಬಿಡಬೇಕು. ಮತ್ತು ಇದನ್ನು ತೆಳ್ಳ ಗಟ್ಟಿಯಾಗಿರೋದನ್ನು ಇಡ್ಕೊ ಇಟ್ಕೋಬೇಕು. ಇದನ್ನು ಇಟ್ಕೊಂಡು ಯಾವ ರೀತಿಗೆ ನಾವು ಹತ್ತಿನ ಹತ್ತಿ ಬತ್ತಿಗಳನ್ನ ಅಜ್ಜೋದು, ಅಜ್ಜ ಆದಮೇಲೆ ಏನು ಮಾಡಬೇಕು ಅನ್ನೋದು ನಿಮಗೆ ಈಗ ತಿಳಿಸ್ತೀನಿ ಪ್ರಿಯ ವೀಕ್ಷಕರೇ. ಇವಾಗ ಇದನ್ನೇ ಮಾಡೋ ರೀತಿ ವಿಧಾನಗಳೆಲ್ಲ ನಿಮ್ಗೆ ತಿಳಿಸಿದ್ದೀನಿ. ಇದನ್ನು ನಿಮಗೆ ಮನೆಯಲ್ಲಿ ಭಾಳ ಅದ್ಭುತವಾದಂಥ ದೇವಸ್ಥಾನದಲ್ಲಿ ದೇವ್ರ ದೀಪ ಹಚ್ಬೋದು. ಆ ದೇವರಲ್ಲಿ ದೃಷ್ ದೇವರಿಗೆ ದೃಷ್ಟಿ ಆಗಿದ್ದರೆ ಯಾರನ್ನ ಕೆಡುಪು ಕೆಡುಕುಗಳು ಮಾಡಿದರು ಅದು ದೋಷ ಅಂಟೋದಿಲ್ಲ. ಮನೆಯಲ್ಲಿ ಕೂಡ ಮಕ್ಕಳಿಗೆ ಮರಿಗಳಿಗೆ ಯಾರಿಗೇ ಆಗಲಿ ಒಂದು ದೃಷ್ಟಿ ತಾಕೋದಿಲ್ಲ. ಮನೆಯಲ್ಲಿ ಲಕ್ಷ್ಮೀ ಕಟಾಕ್ಷ ಹೆಚ್ಚಾಗುತ್ತೆ, ಮನೆಯಲ್ಲಿ ಶಾಂತಿ ನೆಮ್ಮದಿ ಹೆಚ್ಚಾಗುತ್ತೆ. ಅದಕ್ಕೋಸ್ಕರ ಈ ಎಂಟು ಮೂಲಿಕೆಗಳಿಂದ ಎಂಟು ಅಷ್ಟಲಕ್ಷ್ಮಿಯರನ್ನು ನೀವು ಆಹ್ವಾನ ಮಾಡೋದಕ್ಕೋಸ್ಕರ ನಾನು ಇಷ್ಟು ತೋರಿಸ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ಇನ್ನೊಂದು ವಿಡಿಯೋನಲ್ಲಿ ಯಾವ ರೀತಿ ಯಾವ ವಿಧಾನ ಮಾಡಬೇಕು ಅನ್ನೋದೆಲ್ಲ ನಿಮಗೆ ತಿಳಿಸ್ತೀನಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.